Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮೈತುಂಬ ಬಿಸ್ಕೆಟ್ಗಳನ್ನು ಅಂಟಿಸ್ಕೊಂಬಂದು ಚಿನ್ನದ ಬಿಸ್ಕತ್ಗಳನ್ನು ಸಿಕ್ಬಿದ್ದಂಥ Ranya Rao, ಆಕೆಯ ಕಥೆ ನೋಡಿ. ಮೂರು ದಿನಗಳ ಡಿ ಆರ್ ಐ ಕಸ್ಟಡಿ ಇವತ್ತು ಅಂತ್ಯವಾಗಿದೆ. ಇವತ್ತು ಮತ್ತೆ ಕೋರ್ಟಿಗೆ ಹಾಜರುಪಡಿಸ್ತಾರೆ. ನಲವತ್ತು ದಿನ ನಮ್ಮ ವಶಕ್ಕೆ ಕೊಡಿ ಅಂತ ಪೊಲೀಸರು ಕೇಳೋ ಸಾಧ್ಯತೆ ಇದೆ. ನಲವತ್ತು ದಿನಗಳು, ಯಾಕಂದರೆ ಈಕೆ ಯಾರು ಏನು ಎತ್ತ ಅಂತ ಗೊತ್ತಾಗಿದೆ, ಆದರೆ ಈಕೆಯ ಸಂಬಂಧಗಳ ಆಳ ಆಗಲ ಗೊತ್ತಾಗಿಲ್ಲ. ಯಾರು ಈಕೆಗೆ ಈ ಸ್ಮಗ್ಲಿಂಗಿನ ರುಚಿ ಹಚ್ಚಿದವರು? ಚಿನ್ನ ತಂದು ಕೊಡ್ತಿದ್ದಂಥವ್ರು ಯಾರು? ಚಿನ್ನ ತಂದು ಕೊಟ್ಟರೆ ಈಕೆಗೆ ಏನು ಸಿಗ್ತಾ ಇತ್ತು? ಎಷ್ಟು ದಿವಸದಿಂದ ಮಾಡ್ತಾ ಇದ್ದು? ಎಲ್ಲೆಲ್ಲಿ ಮಾಡಿದಾಳೆ? ಇಲ್ಲಿ ತನಕ ಎಷ್ಟು ಕೆ ಜಿನ ಸಾಗಿಸಿದಾಳೆ? ಇದೆಲ್ಲವೂ ಕೂಡ ಡೀಟೇಲ್ ಬೇಕಾಗಿದೆ. ಹೀಗಾಗಿ ನಲವತ್ತು ದಿನಗಳ ಕಾಲ ನಮ್ಗೆ ಅವಕಾಶ ಕೊಡಿ ಅಂತ ಪೊಲೀಸರು ಕೇಳೋ ಸಾಧ್ಯತೆ ಇದೆ. ನೋಡಿ, ಇದು ಸ್ಥಿತಿ. ಮೂರು ದಿನಗಳ ಕಾಲ ಆಕೆಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ದಾರೆ. ಎಷ್ಟು ಸಾಧ್ಯವೋ ಅಷ್ಟು ಬಾಯಿ ಬಿಡಿಸಿದ್ದಾರೆ. ಇನ್ನು ನಲವತ್ತು ದಿನಗಳ ಕಾಲ ಕೊಡಿ, ಯಾಕಂದರೆ ರಾಜಕಾರಣಿಗಳ ನಂಟಿಲ್ದೇ ಯಾವುದು ಕೂಡ ಆಗದೇ ಇಲ್ಲ. ಹೇಳಿ ಕೇಳಿ ರಾಜಕೀಯ ನಾಯಕರ ಕುಟುಂಬದ ಸೊಸೆ. ಎರಡು ತನಿಖಾ ಸಂಸ್ಥೆಗಳು, ಒಂದು ಕಡೆಗೆ ಡಿ ಆರ್ ಐ, ಇನ್ನೊಂದು ಕಡೆಗೆ ಸಿ ಬಿ ಐ, ಎರಡು ಕಡೆಯಿಂದಲೂ ತನಿಖೆ. ಗೋಲ್ಡ್ ಸ್ಮಗ್ಲಿಂಗ್ ಅನ್ನುವಂಥದ್ದೊಂದು ದೊಡ್ಡ ದಂಧೆ. ಈಕೆನ್ನೇ ಯಾಕೆ ಬಳಸ್ಕೊಂಡ್ರು? ಅವರ ಅಪ್ಪನ ಹೆಸರಿತ್ತು, ಅಪ್ಪನ ಹೆಸರು ಹೇಳ್ಕೊಂಡು ಬರ್ತಾ ಇದ್ಲು. ಏರ್ಪೋರ್ಟಿಂದ ಆಕೆನ ಡೈರೆಕ್ಟಾಗಿ ಕರ್ಕೊಂಡ್ಬರ್ತಾ ಇದ್ರು. ಫಿಸಿಕಲ್ ಚೆಕಪ್ಗಳು ಇರಲಿಲ್ಲ. ಇದಕ್ಕೆ ನಾನು ಈ ಪ್ರತಿ ನ್ಯೂಸಲ್ಲೂ ಕೂಡ ಹೇಳ್ತೀನಿ, ಅಲ್ಲೊಬ್ಬ ಬಸವರಾಜ್ ಅನ್ನುವಂಥ ಒಬ್ಬ ಪೊಲೀಸ್ ಪೇದೆಯನ್ನು ಅವ್ರ ಅವ್ರ ಬಗ್ಗೆ ನಾವು ಸಾಕಷ್ಟು ಸುದ್ದಿ ಮಾಡಿದ್ವಿ. ಸಣ್ಣ ಪುಟ್ಟವ್ರನ್ನ ನೀವು ಟಾರ್ಗೆಟ್ ಮಾಡಬೇಡಿ, ಅಧಿಕಾರಿಗಳು ಹೇಳ್ದೇ ಇದು ಯಾವುದೂ ಕೂಡ ಆಗಲ್ಲ. ಏರ್ಪೋರ್ಟಲ್ಲಿ ಒಂದು ಟೀಮ್ ಇದೇ ಕೆಲಸ ಮಾಡ್ತಿರುತ್ತೆ. ಅಂದರೆ ಯಾರಾದ್ರೂ ವಿ ಐ ಪಿಗಳು ಬಂದರೆ ಕರ್ಕೊಂಡೋಗೋದು ಬಿಡೋದು, ಅದಕ್ಕೋಸ್ಕರನೇ ಒಂದು ವ್ಯವಸ್ಥೆ ಅವ್ರನ್ನ ನೇಮಿಸಿರುತ್ತೆ. ಒಬ್ಬ ಪೊಲೀಸ್ ಅಧಿಕಾರಿಯ ಮಗಳು ಬಂದಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಪೇದೆ ಏನು ಮಾಡ್ತಾನೆ? ಆಫೀಸರ್ ಹೇಳಿದಂಥ ಸಂದರ್ಭದಲ್ಲಿ ಮಾಡಬೇಕಾಗತ್ತೆ. ಯಾರ್ಯಾರ ಜೊತೆಗೆ ನಂಟಿದೆ, ರಾಜಕೀಯ ಮುಖಂಡರ ಜೊತೆಗೆ ಈಕೆಯ ನಂಟಿದೆ, ಅಧಿಕಾರಿಗಳ ಜೊತೆಗೆ ನಂಟಿದೆ, ಚಿನ್ನದ ವ್ಯಾಪಾರಿಗಳು, ಅದರಲ್ಲೂ ಚಿನ್ನ ಕಳ್ಳ ಸಾಗಾಣಿಕೆ ಮಾಡುವಂಥವ್ರು. ಇಲ್ಲಿ ತನಕ ಆಕೆ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಈಕೆ ಯಾರ್ಯಾರಿಗೆ ಫೋನ್ ಮಾಡಿದ್ಲು, ಏನು ಎತ್ತ, ಎಲ್ಲಿಂದ ಫೋನ್ ಮಾಡಿದ್ಲು, ಅದೆಲ್ಲದರ ವಿವರಗಳನ್ನು ಕಲೆ ಹಾಕಲಾಗ್ತಾ ಇದೆ. ಇನ್ನು ಡಿ ಆರ್ ಐ ಏನೇನು ವಿಚಾರಗಳನ್ನು ಕಲೆ ಹಾಕಿದೆ ಅದೆಲ್ಲವನ್ನು ಕೂಡ ಸಿ ಬಿ ಐ ತಗೊಂಡಿದೆ. ಗೊತ್ತಲ್ಲ, ಈ C B I, E D ಅದರ ವಶಕ್ಕೆ ಬಂದುಬಿಟ್ರೆ ರುಬ್ಬಿ ಬಿಡ್ತಾರೆ.
ಬಾಯಿ ಬಿಡಿಸ್ತಾರೆ, ಸಾಯೋ ತನಕ ಅಲಿಬೇಕು ಅಂಥ ಸ್ಥಿತಿ ತಂದಿಟ್ಬಿಡ್ತಾರೆ. ಈಕೆಗೆ ಹೆಸರಿತ್ತು, ಈಕೆ ಸಿನಿಮಾ ನಟಿ ಬೇರೆ, ಜೊತೆಗೇನು ಅಂದರೆ ಈಕೆಯ ಮಲತಂದೆ ಹಿರಿಯ ಪೊಲೀಸ್ ಅಧಿಕಾರಿ. ಹೇಳೋರಿಲ್ಲ, ಕೇಳೋರಿಲ್ಲ, ಏರ್ಪೋರ್ಟಲ್ಲಿ ಚೆಕ್ ಮಾಡೋರಿಲ್ಲ. ಯಾವನೋ ತಗೊಂಬಂದು Dubai ನ ಏರ್ಪೋರ್ಟ್ನಲ್ಲಿ ಅಲ್ಲಿನ ಟಾಯ್ಲೆಟಲ್ಲಿ ತಗೊಂಬಂದು ಚಿನ್ನ ಇಡ್ತಾನೆ. ಇವಳು ಮೈಗೆಲ್ಲ ಅಂಟಿಸ್ಕೊಂಡು ಬೆಂಗಳೂರಿಗೆ ಬರ್ತಾಳೆ. ಈಗಿನ ಯಾರೂ ಕೂಡ ಚೆಕ್ ಮಾಡಲ್ಲ. ನೋಡಿ, Ranya Rao ಆಕೆನ ಪೊಲೀಸರು ಬೆಂಡೆತ್ತಿದ್ದಾರೆ, ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ನಲವತ್ತು ದಿನಗಳ ಕಾಲ ನಮಗೆ ಆಕೆಯನ್ನು ಕೊಡಿ ನಮ್ಮ ವಶಕ್ಕೆ, ಯಾಕಂದರೆ ಸಾಕಷ್ಟು ವಿಚಾರಗಳನ್ನು ಬಾಯಿ ಬಿಡಿಸಬೇಕು ಅನ್ನುವಂಥದ್ದು. ಇಲ್ಲಿ ತನಕ ಆಕೆ ಬಾಯಿ ಬಿಟ್ಟಿರುವಂಥ ಸಂಗತಿಗಳೇನು ನಂಬರ್ ಒನ್, ಜೊತೆಗೆ ಯಾರ್ಯಾರ ಜೊತೆಗೆ ನಂಟಿದೆ ಅನ್ನುವಂಥ ಅನುಮಾನ ಕಾಡ್ತಾ ಇದೆ, ಮುಂದೇನು?
ರಂಗನಾಥ, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಡಿ ಆರ್ I ಅಧಿಕಾರಿಗಳ ಬಲೆಗೆ ಬಿದ್ದಿರುವಂತಹ ನಟಿ ರನ್ಯಾರನ್ನ ಈಗ ಮೂರು ದಿನಗಳ ಕಸ್ಟಡಿ ಇವತ್ತು ಅಂತ್ಯ ಆಗಲಿದೆ. ಇವತ್ತು ಸಂಜೆ ಆಕೆಯನ್ನ ಮತ್ತೆ ಕೋರ್ಟ್ಗೆ ಡಿ ಆರ್ I ಅಧಿಕಾರಿಗಳು ಹಾಜರುಪಡಿಸಲಿದ್ದಾರೆ. ಇನ್ನು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಮೂರು ದಿನದ ವಿಚಾರಣೆಯ ವೇಳೆ, ಅಂದ್ರೆ ಇದಕ್ಕಿಂತ ಮುಂಚೆ ಅಂದ್ರೆ ಅರೆಸ್ಟ್ ಆದ ವೇಳೆ ಪ್ರಾಥಮಿಕವಾಗಿ ಆಕೆಯ ಬಳಿ ಒಂದಷ್ಟು ಮಾಹಿತಿಯನ್ನ ಡಿ ಆರ್ I ಅಧಿಕಾರಿಗಳು ಪಡ್ಕೊಂಡಿದ್ರು. ತದನಂತರ ಆಕೆಯ ಮನೆ ಮೇಲೆ ರೇಡ್ ಮಾಡಿ ಅಲ್ಲೂ ಸಹ ಕೋಟ್ಯಾಂತರ ರೂಪಾಯಿ ಹಣ ಮತ್ತು ಎರಡು ಕೆಜಿ ಚಿನ್ನವನ್ನು ಸಹ ಸಂಗ್ರಹಿಸಿಕೊಂಡಿದ್ರು. ಅದೇ ವೇಳೆ ಆಕೆಯ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಅನ್ನು ಸಹ ವಶಪಡಿಸಿಕೊಂಡಿದ್ದಂತಹ ಡಿ ಆರ್ I ಅಧಿಕಾರಿಗಳು ಅಲ್ಲಿದ್ದಂತಹ ಒಂದಷ್ಟು ಕಾಂಟ್ಯಾಕ್ಟ್, ಅಂದ್ರೆ ಈಕೆಯ ಜೊತೆ ಸಂಪರ್ಕದಲ್ಲಿದ್ದಂತಹ ವ್ಯಕ್ತಿಗಳ ಬಗ್ಗೆಯೂ ಮಾಹಿತಿ ಪಡೆದಿದ್ರು. ಇದಾದ ನಂತರ ಪ್ರಾಥಮಿಕ ವಿಚಾರಣೆಯ ಬಳಿಕ ಆಕೆಯನ್ನ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆ ಮಾಡಬೇಕಾಗಿರೋ ಕಾರಣಕ್ಕಾಗಿ ಶುಕ್ರವಾರ ಆಕೆಯನ್ನ ಮೂರು ದಿನ ಕಸ್ಟಡಿಗೆಯನ್ನ ಪಡ್ಕೊಂಡಿದ್ರು. ಸದ್ಯಕ್ಕೆ ಇವತ್ತು ಮತ್ತೆ ಆಕೆಯನ್ನ ಕಸ್ಟಡಿಗೆ ಹಾಜರುಪಡಿಸಿ ಬಹುಶಃ ಆಕೆಯನ್ನ ಮತ್ತೆ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಡಿ ಆರ್ I ಅವನವರು ಒಂದು ಈ ಒಂದು ಪ್ರಕರಣಗಳಲ್ಲಿ, ಅವರ ಒಂದು ಸಂಬಂಧಪಟ್ಟ ಪ್ರಕರಣಗಳಲ್ಲಿ ನಲವತ್ತು ದಿನಗಳವರೆಗೆ ಆರೋಪಿಯನ್ನ ವಶಕ್ಕೆ ಕೇಳಬಹುದು. ಈ ಕಾರಣಕ್ಕಾಗಿ ಮತ್ತು ಕಳೆದ ಮೂರು ದಿನದಿಂದ ಏನು ವಿಚಾರಣೆ ನಡೆದಿದೆ, ಈ ವಿಚಾರಣೆ ವೇಳೆ ಸಾಕಷ್ಟು ವಿಚಾರಗಳು ಸಹ ಬಯಲಾಗಿರುವಂತದ್ದು. ಅಂದ್ರೆ ಈಕೆಗೆ ಸಂಪರ್ಕದಲ್ಲಿದ್ದವ್ರು ಯಾರು, ಮತ್ತೆ ಈಕೆಗೂ ಆಕೆಗೂ ಎಷ್ಟು ದಿನದಿಂದ ಸಂಪರ್ಕ ಇತ್ತು, ಮತ್ತೆ Dubai ಗೆ ಮತ್ತು ಅಥವಾ ಬೇರೆ ದೇಶಕ್ಕೆ ಈಕೆ ಎಷ್ಟು ಬಾರಿ ಹೋಗಿ ಬಂದಿದ್ದಾಳೆ ಮತ್ತು ಎಷ್ಟು ಬಾರಿ ಚಿನ್ನವನ್ನ ತಂದಿದ್ದಾಳೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಡಿ ಆರ್ I ಅಧಿಕಾರಿಗಳು ಸಂಗ್ರಹಿಸಿರುವಂತದ್ದು. ಬೆಂಗಳೂರಿನಲ್ಲೇ ಆಕೆಯನ್ನ ವಿಚಾರಣೆಯನ್ನ ನಡೆಸಿರುವಂತಹ ಡಿ ಆರ್ I ಅಧಿಕಾರಿಗಳು ಈ ರೀತಿ ಆಕೆಯ ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಅಲ್ಲಿ ಇದ್ದಂತಹ ಕಾಂಟ್ಯಾಕ್ಟ್ ಆಗಿರ್ಬೋದು ಅಥವಾ ಬೇರೆ ರೀತಿಯ ದಾಖಲೆಗಳಾಗಿರ್ಬೋದು ಎಲ್ಲವನ್ನು ಸಹ ಆಕೆಯ ಮುಂದಿಟ್ಟು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಆಕೆ ಶುಕ್ರವಾರದಿಂದನೂ ಸಹ ಸರಿಯಾಗಿ ತನಿಖೆಗೆ ಸ್ಪಂದಿಸ್ತಾ ಇಲ್ಲ, ಮತ್ತೆ ಆಕೆ ಕಣ್ಣೀರನ್ನ ಹಾಕ್ತಿದ್ಲು ಅನ್ನೋ ವಿಚಾರವನ್ನು ಗೊತ್ತಾಗಿರೋದು. ಹೀಗಾಗಿ ಆಕೆ ತನ್ನ ಹಿಂದಿರುವವರ ಬಗ್ಗೆ ಹೆಚ್ಚಾಗಿ ಮಾಹಿತಿಯನ್ನ ನೀಡಿಲ್ಲ. ಸೊ ಹೀಗಾಗಿ ಇವತ್ತು ಮತ್ತೆ ಕಸ್ಟಡಿಗೆ ಕೇಳಿದ್ರೆ ಮತ್ತಷ್ಟು ಆಕೆಯನ್ನ ವಿಚಾರಣೆ ಮಾಡ್ಬೋದು ಅನ್ನೋ ಒಂದು ಎದುರಿನ ಸಾಧ್ಯತೆಯಿಂದ ಆಕೆಯನ್ನ ಮತ್ತೆ ಕೇಳ್ಬೋದು ಅನ್ನೋ ಒಂದು ಚಾನ್ಸಸ್ ಹೆಚ್ಚಾಗಿರುವಂಥದ್ದು. ಇನ್ನು ಮತ್ತೊಂದು ಕಡೆ ಸಿ ಬಿ I ಅವರು ಸಹ ಈ ಒಂದು ಕೇಸ್ಗೆ ಎಂಟ್ರಿ ಆಗಿದ್ದು, ಅವರು ಸಹ ಡಿ ಆರ್ I ಅಧಿಕಾರಿಗಳಿಂದ ರನ್ಯಾ ಪ್ರಕರಣದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಮುಂಬೈ ಮತ್ತು ಬೆಂಗಳೂರಲ್ಲಿ ನಡೀತಿದ್ದಂತಹ ಸ್ಮಗ್ಲಿಂಗ್ ವಿಚಾರ, ಅಂದ್ರೆ ಈ ಚಿನ್ನವನ್ನ ಸ್ಮಗ್ಲಿಂಗ್ ಮಾಡ್ತಾ ವಿಚಾರವಾಗಿ ಅವರು ಸಹ ಎರಡು ಮೂರು ತಂಡಗಳಾಗಿ ಮಾಹಿತಿಯನ್ನ ಪಡ್ಕೋತಾ ಇರುವಂಥದ್ದು. ಒಟ್ಟಾರೆ ಈಗ ಮೂರು ದಿನ ತನಿಖೆಯಲ್ಲಿ ಸಿಕ್ಕಿರುವಂತಹ ಮಾಹಿತಿ ಮತ್ತು ಸಿ ಬಿ I ಅಧಿಕಾರಿಗಳು ಕಲೆಕ್ಟ್ ಮಾಡ್ತಿರುವಂತಹ ಮಾಹಿತಿ ಈ ರನ್ಯಾ ಹಿಂದಿರುವವರಿಗೆ ಒಂದು ರೀತಿ ಕಂಟಕ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ ರನ್ಯಾ ಹಿಂದಿರುವವರು ಯಾರು ಅನ್ನೋದು ಈಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಯಾಕೆಂದ್ರೆ ಒಬ್ಬ I P S ಅಧಿಕಾರಿ ಮಗಳು ಜೊತೆಗೆ ನಟಿ, ಈಕೆಯನ್ನ ಬಳಸ್ಕೊಂಡು ಇವರು ಸ್ಮಗ್ಲಿಂಗ್ ಮಾಡ್ತಾ ಇದಕ್ಕೆ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರು. ಇದಕ್ಕೆ ಪ್ರಮುಖ ಕಾರಣ ಆಕೆ ನಟಿ ಅನ್ನೋದ ಅಥವಾ ಆಕೆ I P S ಅಧಿಕಾರಿ ಮಗಳು ಅನ್ನೋದ? ಯಾಕೆಂದ್ರೆ ಪ್ರೋಟೋಕಾಲ್ ವಿಚಾರವಾಗಿಯೂ ಸಹ ಸಾಕಷ್ಟು ಅನುಮಾನಗಳಿರುವಂತದ್ದು.
Okay,
ಪ್ರೋಟೋಕಾಲ್ ವಿಚಾರಗಳನ್ನು ಇದಕ್ಕೆ ಉಲ್ಲಂಘಿಸಿದಾಳೆ. ಹೀಗಾಗಿ ಆಕೆಗೆ ಇರುವಂತಹ ಸಿಂಡಿಕೇಟ್ ಯಾವುದು, ಇದೆಲ್ಲವನ್ನು ಸಹ ಬಯಲಿಗೆಳಬೇಕಾಗಿರುವುದು ಡಿ ಆರ್ ಅಧಿಕಾರಿಗಳು ಈಗ.
yes yes ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.